ಅಂಥ ಶಾಂಪುಗಳನ್ನ ನಾವು ತಲೆಗೇನೆ ಹಾಕೋದಿಲ್ಲ, ಗಾಡಿ ತೊಳಿಲಿಕ್ಕೆಲ್ಲ ಯೂಸ್ ಮಾಡ್ತೇವೆ. ಅಂಥ ಶಾಂಪೂನ ಮುಖಕ್ಕೆ ಹಾಕ್ಬೇಕಂತೆ. ಒಂದು ತಿಳ್ಕೊಳ್ಳಿ, ಮುಖದ ಸ್ಕಿನ್ ಎಷ್ಟು ಸೆನ್ಸಿಟಿವ್ ಅಂತ ಹೇಳಿದ್ರು ಉಂಟಲ್ಲ, ನಿಮ್ಮ ಬಾಕಿ ಸ್ಕಿನ್ ಹಾಗೆ ಅಲ್ಲ. ಮತ್ತೆ ನಿಮಗೆ ಡಾರ್ಕ್ ಸರ್ಕಲ್ ಇದ್ರೆ ನೀವು ಹಾಕ್ಬೋದು, ಏನು ಇದರಿಂದ ಎಫೆಕ್ಟ್ ಇಲ್ಲ ಅಂತ ಎಷ್ಟು ಧೈರ್ಯವಾಗಿ ಹೇಳ್ತಾರೆ. ಅದನ್ನ ಇಷ್ಟು ಜನ ಮಾಡ್ತಾರೆ ಕೂಡ. ಈ ವಿಡಿಯೋದ ಟೈಟಲ್ ಮತ್ತೆ ಥಂಬ್ನೇಲ್ ನೋಡಿ ಅಲ್ಲ ನೀವು ವಿಡಿಯೋಗೆ ಕ್ಲಿಕ್ ಮಾಡಿದ್ದು, ನಂಗೆ ಗೊತ್ತು. ಅದಕ್ಕೋಸ್ಕರ ನಾನು ಆ ಥರ ಒಂದು I catching title ಮತ್ತೆ ಥಂಬ್ನೇಲ್ನ ಹಾಕಿದ್ದು. ಯಾಕೆ ಅಂತ ಕೇಳಿದ್ರೆ ನಿಮ್ಗೆಲ್ಲರಿಗೂ ಆ ಥರ ವಿಡಿಯೋಸೇ ಇಷ್ಟ ಆಗ್ತದೆ ಅಲ್ಲ. ನಾವು ಇದನ್ನ ಹಚ್ಕೊಂಡು ರಾತ್ರಿ ಮಲಗಿದ್ರೆ ಬೆಳಗ್ಗೆ ಏಳುವಾಗ pigmentation ಏನು ಬಂಗು ಮಾರ್ಕ್ ಇರ್ತದೆ, ಬಂಗು ಅಂದರೆ ಇಲ್ಲಿ ಇಷ್ಟು ಸ್ಪಾಟ್ಸ್ ಇರ್ತದೆ, ಬ್ರೌನ್ ಸ್ಪಾಟ್ಸ್, ಅದು pigmentation ಅಥವಾ ಪಿಂಪಲ್ ಓವರ್ ನೈಟ್ ಮಾಯ ಆಗ್ಬಿಡೋದು, ಇಂಥದ್ದೆಲ್ಲ ನಿಮಗೆ ಕ್ಯೂರಿಯಾಸಿಟಿ ಅಲ್ವಾ ನೋಡಲಿಕ್ಕೆ, ಹೇಗಾಗ್ತದೆ ಗೊತ್ತಿರ್ತದೆ. ಅಲ್ಲಿ ಏನೂ ಇರೋದಿಲ್ಲ ಆ್ಯಕ್ಚುಲ್ ಆಗಿ ಅಂತ ವಿಡಿಯೋದಲ್ಲಿ. ಸುಮ್ಮನೆ ಏನೋ ರೆಮಿಡಿನ ಹೇಳಲಿಕ್ಕೆ 10 ನಿಮಿಷ ಹೇಳ್ದಿರ್ತಾರೆ, ನೀವು 10 ನಿಮಿಷನೂ ನೋಡಿರ್ತೀರಾ, ವಿಡಿಯೋಗೆ ಕಾಮೆಂಟ್ ಮಾಡ್ತೀರಾ, ಬರೀ ಮಾತೇ ಆಡ್ತೀರಾ, ಏನೂ ಇಲ್ಲ ಇದರಲ್ಲಿ ಅಂತ. ಬಟ್ ಸ್ಟಿಲ್ ನೀವು ನೆಕ್ಸ್ಟ್ ಟೈಮ್ ಹಾಕಿದಾಗ ಅಂಥ ವೀಡಿಯೋಸ್ಗಳನ್ನೇ ನೋಡ್ತೀರಾ ಅಲ್ವಾ. ಮತ್ತೆ ಒಂದು ವಾರದಲ್ಲಿ ನಿಮ್ಮ ಕೂದಲು ಏನು ಇಲ್ಲಿರೋ ಕೂದಲು ಕಾಲ್ ತನಕನೂ ಬಂದ್ಬಿಟ್ಟು ಉದ್ದ ಬೆಳೀತದೆ. ನಿಮ್ಮ ಬ್ಲ್ಯಾಕ್ ಆಗಿರುವಂಥ skin tone over night fair ಆಗಿಬಿಡ್ತೀರಾ ನೀವು, ಎಲ್ರಿಗಿಂತ ವೈಟ್ ಆಗಿಬಿಡ್ತೀರಾ. ನಿಮ್ಮ ಮನೇಲೇ ಆ ಥರ ಇರೋದಿಲ್ಲ, ಇವನ್ ನಿಮ್ಮ ಖಾನ್ದಾನಲ್ಲೇ ಇರೋದಿಲ್ಲ ಆ ಫೇರ್ ಕಲರಲ್ಲಿ, ಅಂಥ ಕಲರ್ ನಿಮಗೆ ಬಂದ್ಬಿಡ್ತದೆ. ಇದನ್ನೆಲ್ಲ ನೀವು ನಂಬ್ತೀರಲ್ಲ ಈ 2026 ರಿಯಲಿ. ಈ ವಿಡಿಯೋ ಬರೀ ಅದೇ ಅಲ್ಲ, ಜೆನ್ಯೂನ್ ಎಫರ್ಟ್ ಉಂಟಲ್ಲ, ಯಾರಿಗೂ ಇಷ್ಟ ಆಗೋದಿಲ್ಲ, ಬೋರಿಂಗ್ ಅಂತ ಅನ್ನಿಸ್ತದೆ. ಏನು ಬೋರಿಂಗ್, ಸೀದಾ ಸೀದಾ ಕಾಂಟೆಂಟ್ ಮಾಡ್ತಾ ಇದ್ದಾರೆ, ಸ್ವಲ್ಪ ಅದರಲ್ಲಿ ಮಸಾಲ ಇರಬೇಕು, ಸ್ಪೈಸಸ್ ಇರಬೇಕು, ಏನಾದರೂ ಅನ್ಸ್ಬೇಕು ಅಲ್ವಾ ಅದನ್ನ ನೋಡಿದಾಗ, ಹಾ ಇದ್ರಲ್ಲಿ ಏನೋ ಇದೆ ವಿಷಯ. ಮತ್ತೆ ಮತ್ತೆ ಅದನ್ನೇ ಬಿಲೀವ್ ಮಾಡಿಕೊಂಡು ಮತ್ತೆ ಮತ್ತೆ ಸೇಮ್ ವಿಡಿಯೋಗಳನ್ನ ನೀವು ಕ್ಲಿಕ್ ಮಾಡಿ ನೋಡ್ತೀರಲ್ಲ, ಅಂತ ಒಂದು ಸ್ಪೈಸ್ ಇರಲಿ ಅಂತ ನಾನು ಈ ಥರ ವಿಡಿಯೋ ಮಾಡಿದ ಪರ್ಪಸ್. ಆ್ಯಕ್ಚುಲ್ ಆಗಿ ಅದಲ್ಲ, ನಂಗೆ ಇಲ್ಲಿ ತುಂಬ ವಿಷಯ ಹೇಳಲಿಕ್ಕೆ ಉಂಟು. ನೀವೇನು ಬ್ಲೈಂಡ್ ಬಿಲೀಫ್ ಮಾಡ್ತಿರಲ್ಲ, ಈಗಿನ ಕಾಲದಲ್ಲಿ ಯಾರ ಹತ್ರ ಆಂಡ್ರಾಯ್ಡ್ ಫೋನ್ ಇಲ್ಲ, ಒಬ್ರನ್ನ ತೋರಿಸಿ ಆಂಡ್ರಾಯ್ಡ್ ಇಲ್ಲ ನಮ್ಮ ಹತ್ರ ಕೀಪ್ಯಾಡ್ ಇದೆ ಇರ್ಬೋದು ಅಜ್ಜ ಅಜ್ಜಿ ಹತ್ರ ಎಲ್ಲ. ಈಗ ನಿಮ್ಗೆ ಏನ್ ವಿಷಯ ಬೇಕಲ್ಲ, ಒಂದು ವಿಷಯ ಬಗ್ಗೆ ಗೊತ್ತಾಗ್ಬೇಕು ಹೇಳಿದ್ರೆ ನಿಮ್ಮ ಫೋನಲ್ಲಿ ನೀವು ಗೂಗಲಲ್ಲಿ ಹಾಕಿದ್ರೆ ಮುಗೀತು, ಅದ್ರ ಬಗ್ಗೆ ದೊಡ್ಡ ಹಿಸ್ಟ್ರಿನೇ ಬಂದ್ಬಿಡ್ತದೆ. ನೀವ್ ಏನ್ ಮಾಡ್ಬೇಕು, ಎತ್ ಮಾಡ್ಬೇಕು, ಹೇಗ್ ಮಾಡ್ಬೇಕು, ಏನ್ ರಿಸಲ್ಟ್ ಸಿಗ್ತದೆ ಅದರಿಂದ ನಿಮ್ಗೆ ಅನ್ನೋದು. ಇಂಥ ಟೈಮಲ್ಲಿ ನೀವು ಹೇಗೆ ಅದನ್ನ ಕಣ್ ಮುಚ್ಕೊಂಡು ನಂಬ್ತೀರಾ? ಓ ಶ್ಯಾಂಪೂ ನಿಮ್ಮ ಮುಖಕ್ಕೆ ಅಪ್ಲೈ ಮಾಡಿದ್ರೆ ಅದಕ್ಕಿನ್ನೇನೋ ಸೇರಿಸಿ ಫೇರ್ ಆಗ್ಬಿಡ್ತೀರಾ, ಅಥವಾ pigmentation ಎಷ್ಟೋ ವರ್ಷಗಳಿಂದ ಉಂಟು ನಿಮಗೆ ಆ ಬಂಗಿನ ಮಾರ್ಕ್ಸ್ ಆಯ್ತಾ, ಅಥವಾ ಬಂಗು ಅಥವಾ pigmentation ನಿಮಗೆ, ಅಥವಾ ಪಿಂಪಲ್ ಮಾರ್ಕ್ಸ್, ಡಾರ್ಕ್ ಸರ್ಕಲ್ಸ್ ತುಂಬಾ ವರ್ಷದಿಂದ ಜಮೆ ಮಾಡ್ಕೊಂಡಿದ್ದೀರಾ. ಅದನ್ನ ಹೋಗ್ಲಾಡಿಸ್ಲಿಕ್ಕೆ ಓವರ್ ನೈಟ್ ಹೇಗೆ ಸಾಧ್ಯ?
ಇಲ್ಲಿ ವಿಷಯ ಎಂತ ಗೊತ್ತುಂಟ, ನನಗೆ ಒಬ್ಬರನ್ನ ಗ್ರೋತ್ ನೋಡಿದ್ರೆ ನಂಜೆ ಆಗ್ತಾ ಇಲ್ಲ, ನಮ್ಮ ಎಫರ್ಟ್ ಬಗ್ಗೆ ನಮಗೆ ಬೇಜಾರಾಗ್ತಾ ಉಂಟು. ಯಾಕೆ ಹೇಳಿದ್ರೆ ನನ್ನಂಥವ್ರು ತುಂಬಾ ಜನ ಇರ್ಬೋದು, ಜೆನ್ಯೂನ್ ಆಗಿ ಪ್ರಾಡಕ್ಟ್ ಬಗ್ಗೆ ಸರ್ಚ್ ಮಾಡಿ ಅಥವಾ ಯಾವುದೋ ರೆಮಿಡಿ ಬಗ್ಗೆ ಸರ್ಚ್ ಮಾಡಿ ನೀವೇನೋ ರಿಕ್ವೆಸ್ಟ್ ಮಾಡಿರ್ತೀರಾ, ಅದ್ರ ಬಗ್ಗೆ ಸ್ವಲ್ಪ ನಾವು ರಿಸರ್ಚ್ ಮಾಡಿ, ನಿಮಗೆ ಟೈಮ್ ಇಲ್ಲ ಅಂತ ನಾವು ಆ ಕೆಲಸಕ್ಕೆ, ನಮ್ದು ಕೆಲಸ ಅದಲ್ವ, ಬೇಜಾರಿಲ್ಲ ಅದ್ರ ಬಗ್ಗೆ. ಅದನ್ನ ಮಾಡಿ ನಾವು ಅದನ್ನ ಯೂಸ್ ಮಾಡಿ ಅದರ ಆಫ್ಟರ್ ಎಫೆಕ್ಟ್ಸ್ ನಿಮಗೆ ಅದನ್ನ ತೋರಿಸಿ ನಾವು ಒಂದು ವಿಡಿಯೋ ಅಂತ ಮಾಡ್ತೇವೆ. ಆಲ್ಮೋಸ್ಟ್ ಒಂದು 45 to 1 hour time ಕೊಟ್ಟು ನಾವು ಆ ವಿಡಿಯೋ ಮಾಡ್ತೇವೆ. ಅದಕ್ಕೆ ಬೆಲೆ ಸಿಗದಿರುವಾಗ ಉಂಟಲ್ಲ, ಬೇಜಾರಾಗ್ತದೆ, ಜೆನ್ಯೂನ್ ಆಗಿ ಬೇಜಾರಾಗ್ತದೆ ತುಂಬ. ಅಂದರೆ ಒಂದ್ಸತಿ ಮಾಡೋದೇ ಬೇಡ, ಸುಮ್ಮನೆ ವೇಸ್ಟ್ ಅಲ್ವಾ, ಇದರಿಂದ ಏನೂ ಇಲ್ಲ ಅಂತ ಅನ್ನಿಸ್ತದೆ. ಏನೇ ಇರಲಿ, ಯಾರು ನೋಡ್ಲಿ ಬಿಡ್ಲಿ, ನಿಮ್ಮವರು ಅಂತ ಇರ್ತಾರಲ್ಲ, ನಿಮ್ಮನ್ನು ನಂಬ್ತಾರಲ್ಲ, ನಿಮ್ಮ ಟಾಪಿಕ್ನ ಒಂದು ಅರ್ಥ ಮಾಡ್ಕೊಳ್ತಾರಲ್ಲ, ನಿಮ್ಮ ಕನ್ಸರ್ನ್ ಅರ್ಥ ಮಾಡ್ಕೊಳ್ತಾರಲ್ಲ, ಅಂಥವ್ರಿಗೋಸ್ಕರ ವಿಡಿಯೋ ಮಾಡುವ ಅಂತ ಅನ್ನಿಸ್ತದೆ. ಕಪ್ಪು ಮುಖ ತೋರಿಸಿರ್ತಾರೆ ಅಂದ್ರೆ ಸೇಮ್ ಪರ್ಸನ್. ಈಗ ನಾನೇ ಅನ್ಕೊಳ್ಳಿ, ನಾನು ಇದನ್ನ ಏನೋ ಎಡಿಟ್ ಮಾಡಿ ಫುಲ್ ಬ್ಲ್ಯಾಕ್ ಮಾಡಿಬಿಡ್ತೇನೆ ನಾನು, ಆ್ಯಂಡ್ ಈ ರಿಸಲ್ಟ್ನ ತೋರಿಸ್ತೇನೆ, ಎಲ್ಲರೂ ನಂಬಿಡ್ತಾರಲ್ವ, ಅದು ಹೇಗೆ ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ. ಅಥವಾ ಸಣ್ಣ ಕೂದಲು ತೋರಿಸ್ತೇನೆ ನಾನು, ಇದಿಷ್ಟನ್ನೇ ಜಡೆ ಕಟ್ಟಿ ತೋರಿಸ್ತೇನೆ, ಅದಾದ್ಮೇಲೆ ನಾನು ಫುಲ್ ಕೂದಲು ಜಡೆ ಕಟ್ಟಿ ತೋರಿಸ್ತೇನೆ. There is a difference ಅಲ್ಲ. ಕೂದಲು ಒಂದು ವಾರದಲ್ಲಿ ಕೂದಲು ಕಾಲ್ವರೆಗೂ ಬರ್ತದೆ ಅಂತ, ಒಂದು ವಾರದಲ್ಲಿ ಹೇಳ್ಬೇಕಂದ್ರೆ ಒಂದು ತಿಂಗಳಲ್ಲಿ ಕೂದಲು ಒಂದು ಇಂಚ್ ಬೆಳೀತದೆ ಅಂತ ಹೇಳ್ತಾರೆ. ಇನ್ನು ಎಕ್ಸ್ಟ್ರಾ ಕೇರ್ ಮಾಡಿ ಒಂದು 1.5 ಇಂಚ್ ಬೆಳಿಬೋದಾ, 1.5 ಇಂಚ್ ಬೆಳಿಬೋದಲ್ವಾ ಕೂದಲು. ಯಾರು ಮೂರ್ಖರು ಹೇಳಿ, ಯಾರು ದಡ್ರು? ನಾನು ನಿಮಗೆ ಬೈತಾ ಇಲ್ಲ, ಬಟ್ ವಿಷಯ ನಾನು ಹೇಳ್ತಾ ಇದ್ದೇನೆ, ಏನು ನಡೀತಾ ಉಂಟು ಅದನ್ನ ಹೇಳ್ತಾ ಇದ್ದೇನೆ. ನಾವು ಏನೇ ಪ್ರಯತ್ನ ಪಟ್ಟು ವಿಡಿಯೋ ಮಾಡಿದ್ರು ನಮ್ಮವ್ರಂತ ನೋಡ್ಲಿಕ್ಕೆ ಇರುವುದಿಲ್ಲ. ಅದೇ ಅದು ಏನೇನೋ ಮಾಡಿದ್ರೆ ಅದನ್ನೆಲ್ಲ ನೋಡ್ತಾರೆ ಹೇಗೆ ಅಂತ ಅಷ್ಟೇ ಒಂದು ಕನ್ಸರ್ನ್. ಇನ್ನೊಬ್ಬರ ಬಗ್ಗೆ ಹೇಳ್ಕೊಳ್ಳಿಕ್ಕೆ ನಾನು ವಿಡಿಯೋ ಮಾಡಿದ್ದು ಅಂತ ಅನ್ನಿಸ್ಬೋದು, ಬಟ್ ಅದಲ್ಲ. ನಾನು ಆ್ಯಕ್ಚುಲಾಗಿ ಹೇಳ್ತೇನೆ, ನೀವು ಹೇಗೆ pigmentation ಅಥವಾ ಈ ಬಂಗು ಅಂತ ಏನು ಹೇಳ್ತಾರೆ ಅದನ್ನ ನೀವು ಕಮ್ಮಿ ಮಾಡ್ಕೊಳ್ಬೋದು ಅನ್ನೋದ್ರ ಬಗ್ಗೆ. ಇದು ಸ್ವಲ್ಪ ಕಾಂಪ್ಲಿಕೇಟೆಡ್ ಟಾಪಿಕ್, ಯಾಕಂದ್ರೆ ಬಂಗಿನ ಮಾರ್ಕ್ ಉಂಟಲ್ಲ, ಅದು ನಿಮ್ಮ ಮೆಲನಿನ್ ಮೇಲೆ ಡಿಪೆಂಡ್ ಆಗಿರ್ತದೆ. ಮೆಲನಿನ್ ಅಂದ್ರೆ ಏನು? ನಮ್ಮ ಸ್ಕಿನ್ಗೆ, ನಮ್ಮ ಹೇರ್ಗೆ, ನಮ್ಮ ಕಣ್ಣಿಗೆ ಒಂದು ಕಲರ್ ಏನು ಕೊಡ್ತದಲ್ಲ, ಪಿಗ್ಮೆಂಟ್ ಏನು ಕೊಡ್ತದೆ, ಆ ಪಿಗ್ಮೆಂಟ್ಗೆ ಮೆಲನಿನ್ ಅಂತ ಹೇಳ್ತೇವೆ. ಅದರಿಂದಾಗಿ ಡಿಸೈಡ್ ಆಗೋದು ನಿಮ್ಮ ಕಣ್ಣು ಯಾವ ಕಲರಲ್ಲಿ ಉಂಟು, ನಿಮ್ಮ ಹೇರ್ ಯಾವ ಕಲರಲ್ಲಿ ಉಂಟು, ಅಥವಾ ನಿಮ್ಮ ಸ್ಕಿನ್ ಕಲರ್ ಯಾವ ಕಲರಲ್ಲಿ ಉಂಟು ಅಂತ. ಇದು ಮೇನ್ ಆಗಿ ನಿಮ್ಮ ಜೆನೆಟಿಕ್ಸ್ ಇಂದ ಏನು ಕನ್ಫರ್ಮ್ ಆಗ್ತದೆ, ಫೈನಲ್ ಆಗ್ತದೆ, ನಿಮ್ಮ ಜೆನೆಟಿಕ್ಸ್ ಅಲ್ಲಿ ಹೇಗೆ ಬಂದಿದೆ ಅಂತ. ಈಗ ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ನನ್ನ ಅಪ್ಪ ಅಮ್ಮ ಉಂಟಲ್ಲ, ತುಂಬಾ ಫೇರ್ ಫೇರ್ ಸ್ಕಿನ್ ಟೋನಲ್ಲಿ ಬರ್ತಾರೆ ಅವರು. ಬಟ್ ನಾನು ಡೆಡ್ ಆಪೋಸಿಟ್, ನಂದು ಎಣ್ಣೆ ಕಪ್ ಹೇಳ್ತಾರಲ್ಲ ಆ ಸ್ಕಿನ್ ಅಥವಾ ಮೀಡಿಯಂ ಸ್ಕಿನ್.
ಅದು ಹೇಗೆ ಜೆನೆಟಿಕ್ಸ್ ಅಂದರೆ ಅಪ್ಪ ಅಮ್ಮನಿಂದ ಕಲರ್ ಬರಬೇಕಲ್ಲ, ನನಗೆ ಯಾಕೆ ಕಲರ್ ಇಲ್ಲ ಅಂತ ತುಂಬ ನನಗೆ ಅನ್ನಿಸ್ತಾ ಇತ್ತು ಮುಂಚೆ ಎಲ್ಲ, ಈ ವಿಷಯ ಎಲ್ಲ ಅಷ್ಟೊಂದು ಗೊತ್ತಿಲ್ಲದಿರೋ ಟೈಮಲ್ಲಿ. ಮತ್ತೆ ಹೋಗ್ತಾ ಹೋಗ್ತಾ ವಿಷಯಗಳನ್ನ ಅರ್ಥ ಮಾಡಿದಾಗ ಅನ್ನಿಸ್ತು, ಜೆನೆಟಿಕ್ಸ್ ಅಂದರೆ ಬರೀ ಅಪ್ಪ ಅಮ್ಮ ಮಾತ್ರ ಅಲ್ಲ, ಅವ್ರ ಅಪ್ಪ ಅಮ್ಮನೂ ಇರ್ತಾರಲ್ಲ, ಅವ್ರ ಅಪ್ಪ ಅಮ್ಮ ಅಥವಾ ಅವ್ರ ಅಪ್ಪ ಅಮ್ಮ. ಅದು ನಿಮಗೆ ಒಂದು ಜನ್ರೇಷನ್ಸ್ ಇಂದ ಪಾಸ್ ಆಗಿರ್ತದೆ. ಯಾರ್ದೋ ಒಂದು ಜೀನ್ ಉಂಟಲ್ಲ, ಅದು ನಿಮಗೆ ಬರ್ಬೋದು. ಆಗ ನೀವು ಟೋಟಲಿ ನಿಮ್ಮ ಮನೆಯವ್ರಿಗಿಂತ ಬೇರೆ ರೀತಿ ಕಾಣೋದಿರ್ಬೋದು, ಅಥವಾ ನಿಮ್ಮ ಕಲರ್ ಬೇರೆನೇ ಇರೋದು ಇರ್ಬೋದು, ಅಥವಾ ನಿಮ್ಮ ತಾತನ್ಗೆ ಯಾರಿಗೋ ಇತ್ತು, ನಿಮ್ಮ ಅಜ್ಜಂದು ಅಪ್ಪನಿಗೆ ಅಮ್ಮನಿಗೆ ಯಾರಿಗೋ ಕಣ್ ಕಲರ್ ಚೇಂಜ್ ಇತ್ತು, ಬ್ರೌನ್ ಇತ್ತು, ಅಥವಾ ಬೇರೆ ಕಲರ್ ಇತ್ತು, ಗ್ರೇ ಗ್ರೀನ್ ಯಾವ್ದಾರು ಇರ್ಬೋದು, ಅದಿರ್ಬೋದು, ಅದು ನಿಮಗೆ ಬಂದಿರ್ತದೆ. ಹೀಗೆ ಜೆನೆಟಿಕ್ಸ್ ತುಂಬಾ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡ್ತದೆ ನಿಮ್ಮ ಮೆಲನಿನ್ ಯಾವ ಲಿಮಿಟಲ್ಲಿ ಉಂಟು ಅಂತ. ಹಾಗಾದ್ರೆ ನಿಮ್ಗೊಂದು ಡೌಟ್ ಬರ್ಬೋದು, ಹಾಗಾದ್ರೆ ಕಲರ್ ಚೇಂಜ್ ಆಗೋದೇ ಇಲ್ವಾ, ಅಂದರೆ ನಮ್ಮ ನ್ಯಾಚುರಲ್ ಕಲರ್ನ ನಾವು ಫೇರ್ ಮಾಡ್ಲಿಕ್ಕೆ ಆಗೋದಿಲ್ಲ, ಎಷ್ಟೊಂದು ಜನ ಫಿಲ್ಮ್ ಸ್ಟಾರ್ಸ್ ಎಲ್ಲ ಮಾಡಿದ್ದಾರೆ ಅಂತ. ಅಫ್ಕೋರ್ಸ್ ಮಾಡಬಹುದು, ಆಯ್ತಾ. ನಿಮಗೆ ಅಂತ ಆಕ್ಸೆಸಿಬಿಲಿಟಿ ಇದ್ರೆ ಅವ್ರು ಏನೇನೋ ಖರ್ಚು ಮಾಡ್ತಾರೆ, ಅದಕ್ಕೋಸ್ಕರ ಲಕ್ಷಗಟ್ಟಲೆ ಕೋಟಿ ಖರ್ಚಾದ್ರೂ ಮಾಡ್ತಾರೆ, ಯಾಕಂದ್ರೆ ಅವ್ರು ಅದ್ರ ಮುಖಾಂತರ ದುಡಿತಾ ಇದ್ದಾರೆ. ನಮಗೂ ನಿಮಗೂ ಅದರ ಅಗತ್ಯ ಇಲ್ಲ. ಫಸ್ಟ್ ಉಂಟಲ್ಲ, ನಾವು ನಮ್ಮ ಬಾಡಿ ಅಥವಾ ನಮ್ಮ ಕಲರ್ ನಮ್ಮನ್ನ ನಾವು ಇಷ್ಟಪಡಬೇಕು. Self love is more important, ಅದು ತುಂಬಾ ಮುಖ್ಯ. ಆವಾಗ ನಮಗೆ ಯಾವುದು ಮ್ಯಾಟರ್ ಆಗೋದಿಲ್ಲ, ಆಗ್ಲೂ ಬಾರ್ದು. ದೇವ್ರು ನಮಗೆ ಆರೋಗ್ಯ ಕೊಟ್ಟಿದಾರಲ್ಲ, ಒಂದು ದೇಹ ಕೊಟ್ಟು ನಮ್ಗೆ ಅದಕ್ಕೆ ಪ್ರಾಣ ಕೊಟ್ಟಿದ್ದಾರೆ, ಅದಕ್ಕೆ ಒಳ್ಳೆ ಆರೋಗ್ಯ ಕೊಟ್ಟಿದ್ದಾರೆ ಹೇಳಿದ್ರೆ ಅದಕ್ಕಿಂತ ಜಾಸ್ತಿ ಇನ್ನೇನೂ ಇಲ್ಲ. ಮೆಲನಿನ್ ಹೇಳಿದ್ರೆ ಅದು ನಿಮ್ಗೆ ಏನೋ ಒಂದು ನಿಮ್ಗೆ ಕಪ್ಪು ಬಣ್ಣ ಕೊಡೋದಕ್ಕೇನೆ ಇರೋದು ಅಂತ ಅಲ್ಲ. ಮೆಲನಿನ್ ಹೇಳಿದ್ರೆ ಅದು ಉಂಟಲ್ಲ, ನಮ್ಮನ್ನ ಈ UV race ಇಂದ ಪ್ರೊಟೆಕ್ಟ್ ಮಾಡ್ತದೆ, ಅದು ಮೇನ್ ಫ್ಯಾಕ್ಟರ್. ಅದಕ್ಕೆ ಈಗ ಎಲ್ಲ ತುಂಬಾ ವಾದಗಳು ಬಂದಿದೆ, ಸನ್ಸ್ಕ್ರೀನ್ ಅಪ್ಲೈ ಮಾಡಬಾರ್ದು, ಅದರಿಂದ ಇನ್ನೂ ಸ್ಕಿನ್ ಡ್ಯಾಮೇಜ್ ಆಗ್ತದೆ ಅಂತ. ಒಂದು ವಿಧದಲ್ಲಿ ಅದು ಕರೆಕ್ಟ್ ಹೇಳ್ಬೋದು. ಯಾಕೆ ಹೇಳಿದ್ರೆ ಆಲ್ರೆಡಿ ಪ್ರೊಟೆಕ್ಷನ್ ಕೊಡುವಂಥ ಲೇಯರ್ ಉಂಟು, ಅದ್ರ ಮೇಲೆ ನೀವು ಮತ್ತೆ ಸನ್ಸ್ಕ್ರೀನ್ ಅಪ್ಲೈ ಮಾಡಿದ್ರೆ ನಿಮ್ಗೆ ಬೇಕಾಗುವಂತ ಏನು ವೈಟಮಿನ್ ಡಿ ಉಂಟು ನಮ್ಮ ಬಾಡಿಗೆ ಬೇಕು, ಅದು ನಮಗೆ ಸೂರ್ಯನಿಂದ ಸಿಗ್ಲಿಕ್ಕಿಲ್ಲ. ಅದಕ್ಕೆ ನಾನು ಹೇಳ್ತೇನೆ, ಆ ಪೀಕ್ ಟೈಮ್ ಉಂಟಲ್ಲ, ಒಂದು 11 to 3 ಅಂತ ಟೈಮಲ್ಲಿ ನೀವು ಆಚೆ ಹೋಗೋದಾದ್ರೆ ಅಥವಾ ಮನೆಯಲ್ಲಿ ಸನ್ಗೆ ನೀವು ಎಕ್ಸ್ಪೋಸ್ ಆಗ್ತೀರಾ ಹೇಳಿದ್ರೆ ನೀವು ಸನ್ಸ್ಕ್ರೀನ್ ಅಪ್ಲೈ ಮಾಡಿ. ಅದರ್ವೈಸ್ ನೀವು ಸ್ಕಿಪ್ ಮಾಡ್ಬೋದು. ಅಂತ ಹಾರ್ಶ್ ಸನ್ಗೆ ನೀವು ಹೋಗೋದಿಲ್ಲ ಹೇಳಿದ್ರೆ ಸನ್ಸ್ಕ್ರೀನ್ ನೀವು ಸ್ಕಿಪ್ ಮಾಡ್ಬೋದು. ಯಾಕಂದ್ರೆ ನಿಮ್ಮ ಮೈಯಲ್ಲೇ ಉಂಟು ಆ ಸನ್ UV ರೇಸ್ನ ಎಗೇನ್ಸ್ಟ್ ಆಗಿ ಒಂದು ಬ್ಯಾರಿಯರ್ ಏನುಂಟಲ್ಲ, ಅದು ನಿಮ್ಮ ಸ್ಕಿನ್ನಲ್ಲಿ ದೇವರು ನಿಮಗೆ ಕೊಟ್ಟಿದ್ದಾರೆ ಆಲ್ರೆಡಿ. ಇನ್ನು ನಾವು ಅದನ್ನ ರೆಡ್ಯೂಸ್ ಮಾಡ್ತೀವಿ ಅಂತ ಹೋದ್ರೆ ಅದರಿಂದ ಒಳ್ಳೇದಾಗೋ ಬದಲು ಡ್ಯಾಮೇಜ್ ಆಗುವಂತ ಚಾನ್ಸ್ ಜಾಸ್ತಿ ಇರ್ತದೆ. ಯಾಕಂದ್ರೆ ನಿಮ್ಮ ಸ್ಕಿನ್ ಸೆನ್ಸಿಟಿವ್ ಆಗ್ತದೆ, ನಿಮ್ಮ ಸ್ಕಿನ್ ಬ್ಯಾರಿಯರ್ ಉಂಟಲ್ಲ ಡ್ಯಾಮೇಜ್ ಆಗ್ತದೆ. ನ್ಯಾಚುರಲ್ ಆಗಿರೋದನ್ನ ಆದಷ್ಟು ನ್ಯಾಚುರಲ್ ಆಗಿ ಇರ್ಲಿಕ್ಕೆ ಬಿಡಬೇಕು. ಮೆಲನಿನ್ ಒಂದು ಟೈಮಲ್ಲಿ ಅದು ಕಡಿಮೆ ಆಗ್ತಾ ಬರ್ತದೆ. ಫಾರ್ ಎಕ್ಸಾಂಪಲ್, ನಾನೇ ನನ್ನನ್ನು ಹಿಂದೆ ನೋಡಿದವ್ರಿಗೂ ಅವ್ರಿಗೆ ಅನ್ನಿಸ್ತದೆ, ಇವಳು ಇಷ್ಟು ಕಪ್ಪಿದ್ಲಲ್ಲ ಹೇಗೆ ಬಿಳಿ ಆದ್ಲು. ಕಪ್ಪು ಅಂದರೆ ಕಪ್ಪಿರ್ಲಿಲ್ಲ, ನಾನು ಎಣ್ಣೆ ಕಪ್ಪಿದ್ದೆ, ಬಟ್ ಸ್ಟಿಲ್ ನಮ್ಮ ಫ್ಯಾಮಿಲಿಯಲ್ಲಿ ನಾನು ಡಾರ್ಕ್ ಆಗಿದ್ದೆ ಆಯ್ತಾ. ಅನ್ಕೊಳ್ಳಿ ನಮ್ಮ ಫ್ಯಾಮಿಲಿಯಲ್ಲಿ ಎಷ್ಟು ಫೇರ್ ಇರ್ತಾರೆ ಎಲ್ರು ಅಂತ. ಒಂಥರ ತುಂಬ ಕೀಳರಿಮೆ ಹೇಳ್ತಾರಲ್ಲ, ನನ್ನ ಕಪ್ಪು ಕಪ್ಪು, ನನ್ನ ಸ್ಕಿನ್ ಟೋನ್ ಕರೆಕ್ಟ್ ಇಲ್ಲ ಅಂತಲ್ಲ, ಅದೆಲ್ಲ ತುಂಬಾನೇ ಇತ್ತು ನನಗೆ. ಒಂದು 10 ಇಯರ್ಸ್ ಗ್ಯಾಪಲ್ಲಿ ಉಂಟಲ್ಲ, ನಿಮ್ಮ ಮೆಲನಿನ್ ಪ್ರೊಡಕ್ಷನ್ ಕಡಿಮೆ ಆಗ್ತದೆ. ಆಗ ನಿಮ್ಮ ಸ್ಕಿನ್ ಟೋನ್ ನ್ಯಾಚುರಲ್ ಆಗಿ ಲೈಟರ್ ಆಗ್ತದೆ. ಅದರ ಪ್ರೊಡಕ್ಷನ್ ಉಂಟಲ್ಲ ಕಡಿಮೆ ಆಗ್ತದೆ, ಒಂದು 10 to 20% ಕಮ್ಮಿ ಆದಾಗ ಅದು ನಿಮಗೆ ಗೊತ್ತಾಗ್ತದೆ. ಸಿ, ಮೆಲನಿನ್ ಕಮ್ಮಿ ಆಯ್ತು ಹೇಳಿದರೆ ಪಿಗ್ಮೆಂಟ್ ಕಮ್ಮಿ ಆಯಿತು, ಪಿಗ್ಮೆಂಟ್ ಕಮ್ಮಿ ಹೇಳಿದರೆ ನೀವು ನ್ಯಾಚುರಲ್ ಆಗಿ ಫೇರ್ ಆಗಿ ಕಾಣ್ತಿರಲ್ಲ, ಅದು ಒಂದು ರೀಸನ್. ಅದು ಹೆಚ್ಚಾಗಿ ಒಂದು 30 ವರ್ಷ ಆದಮೇಲೆ ನಿಮಗೆ ಆ ಒಂದು ನೋಟಿಸಬಲಿ ಗೊತ್ತಾಗ್ತದೆ ಮೆಲನಿನ್ ಕಡಿಮೆ ಆಗ್ತಾ ಉಂಟು ಅಂತ. ನಿಮ್ಮ ಹೇರ್ ಕಲರ್ ಚೇಂಜ್ ಆಗೋದು, ಗ್ರೇ ಹೇರ್ ಅಥವಾ ವೈಟ್ ಹೇರ್ ನಿಮಗೆ ಗ್ರೋತ್ ಆಗೋದ್ರ ಹಿಂದಿನ ಅರ್ಥ ಅಂದರೆ ಮೆಲನಿನ್ ಪ್ರೊಡಕ್ಷನ್ ಕಮ್ಮಿ ಆಗ್ತಾ ಉಂಟು, that your ageing ಅಂತ. ಇನ್ನು ಮೆಲನಿನ್ ಉಂಟಲ್ಲ, ಕಂಪ್ಲೀಟ್ ಆಗಿ ನಿಮ್ಮ ಬಾಡಿಯಿಂದ ರಿಮೂವ್ ಮಾಡ್ಬೋದಾ ಅಂತ ಕೇಳಿದ್ರೆ it's impossible. ಮೆಲನಿನ್ನ ನಾವು ತೆಗೆಯೋದಕ್ಕೆ, ಕಂಪ್ಲೀಟ್ ಆಗಿ ತೆಗೆಯೋದಕ್ಕೆ ಸಾಧ್ಯನೇ ಇಲ್ಲ, ಅದು ಇರಲೇಬೇಕು ನಮ್ಮ ಬಾಡಿಯಲ್ಲಿ. ಅದಿಲ್ಲ ಅಂತ ಹೇಳಿದ್ರೆ ಅದರಿಂದ ಡ್ಯಾಮೇಜ್ಗಳು ಅಥವಾ ರಿಸ್ಕ್ ಜಾಸ್ತಿ ಆಗ್ತದೆ. ಪರ್ಮನೆಂಟ್ ಆಗಿ ನಾವು ಅದನ್ನ ತೆಗಿಲಿಕ್ಕೆ ಅಂತೂ ಆಗೋದಿಲ್ಲ. ಇನ್ನು ಬಂಗು ಅಂತ ಹೇಳಿದ್ರೆ ಅದೇನು, ನಿಮಗೆ ಸ್ಪೆಸಿಫಿಕ್ ಸ್ಪಾಟ್ಗಳಲ್ಲಿ ಮಾತ್ರ ಮೆಲನಿನ್ನ ಒಂದು ಪ್ರೊಡಕ್ಷನ್ ಇನ್ಕ್ರೀಸ್ ಆಗ್ತದೆ, ಅದಕ್ಕೆ ಹೈಪೋಪಿಗ್ಮೆಂಟೇಷನ್ ಅಥವಾ ಇದೆ ಈ ಬಂಗು ಅಂತ ಹೇಳ್ತೇವೆ. ಅದು ನಿಮಗೆ ಒಂದು ಸ್ಪಾಟ್ ಅಲ್ಲಿ ಇರ್ಬೋದು ಅಥವಾ ಸಣ್ಣ ಸಣ್ಣ ಸ್ಪಾಟ್ಸ್ ಇರ್ಬೋದು, ಮುಖದಲ್ಲಿ ಚುಕ್ಕೆ ಚುಕ್ಕೆ ಅಲ್ಲಿ ಅಲ್ಲಿ ಬರೋದು. ನೀವು ಈ ಬಂಗನ್ನ ಹೇಗೆ ಅಂದ್ರೆ ಒಂದು ಮ್ಯಾನೇಜ್ ಮಾಡ್ಬೋದು ಹೇಳಿದ್ರೆ ಅದಕ್ಕೆ ಕೆಲವು ಸ್ಕಿನ್ ಟ್ರೀಟ್ಮೆಂಟ್ಸ್ಗಳು ಬರ್ತದೆ, ಸ್ಕಿನ್ ಕೇರ್ ಪ್ರಾಡಕ್ಟ್ಸ್. ನೀವು ಅದಕ್ಕೆ ತಕ್ಕದಾದಂತಹ ಅಂದ್ರೆ ಸ್ಪಾಟ್ ರಿಡಕ್ಷನ್ ಸೀರಮ್ಸ್ ಅಥವಾ ಕ್ರೀಮ್ಸ್ನ ಯೂಸ್ ಮಾಡೋದು. ಮತ್ತೆ ಇನ್ನು ಇದ್ದವರೆಲ್ಲ ಲೇಸರ್ ಟ್ರೀಟ್ಮೆಂಟ್ಗೆ ಹೋಗ್ತಾರೆ. ಸೊ ಇದೆಲ್ಲ ಮಾಡಿದ್ರೆ ಏನು ಗೊತ್ತುಂಟಾ, ನೀವು ಇದನ್ನ ಮೇಂಟೈನ್ ಮಾಡ್ತಾ ಇರಬೇಕು. ನನಗೆ ಇದು ಬಂತು, ಮಾರ್ಕ್ ಬಂತು, ನಾನು ಅಪ್ಲೈ ಮಾಡಿದೆ, ಕಮ್ಮಿ ಆಯಿತು ಮತ್ತೆ ಬಿಟ್ಟೆ ಅಂದರೆ ಅದು ಬರುವಂಥ ಚಾನ್ಸಸ್ ಇರ್ತದೆ. ಸೊ ನೀವು ಅದನ್ನು ಕಾನ್ಸ್ಟೆಂಟ್ ಆಗಿ ಮೇಂಟೈನ್ ಮಾಡ್ತಾ ಇರಬೇಕು, ಆಗ ಅದು ನಿಮ್ಮ ಕಂಟ್ರೋಲಲ್ಲಿ ಇರ್ತದೆ. ಈಗ ನಾನು ಇಷ್ಟೆಲ್ಲ ಹೇಳಿದೆ ಏನು ಅದರ ಹಿಂದಿನ ಸೈಂಟಿಫಿಕ್ ರೀಸನ್ಸ್ ಎಲ್ಲ, ಇದು ನಾನು ರಿಸರ್ಚ್ ಮಾಡಿ ನನಗೆ ಗೊತ್ತಾಗಿದ್ದು ನಾನು ನಿಮಗೆ ಹೇಳ್ತಾ ಇದ್ದೇನೆ. This is a truth, ಆಯ್ತಾ? ಅದನ್ನೇ ನೀವು ನಾನೀಗ ಮುಂಚೆ ಏನು ಹೇಳಿದೆ ಅಂಥ ವಿಡಿಯೋಗಳಲ್ಲಿ ಹೋಗಿ ನೋಡಿ. ರೆಮಿಡಿ ಏನು, ಶ್ಯಾಂಪುಗೆ ಅದೇನೇನೋ ಹಾಕಿ ನಾನು ನೋಡಿದ್ದೇನೆ, ನಾನು ಇಲ್ಲ ಹೇಳೋದಿಲ್ಲ, ನಾನು ಆ ವಿಡಿಯೋ ನೋಡಿನೇ ನಿಮಗೆ ಹೇಳ್ತಾ ಇದ್ದೇನೆ. ಶ್ಯಾಂಪುಗೆ ಅದಿನ್ನೇನೋ ಕೆಲವು ಪ್ರಾಡಕ್ಟ್ಸ್ ಎಲ್ಲ ಅಂದರೆ ಇಂಗ್ರೀಡಿಯೆಂಟ್ಸ್ ಹಾಕಿ ಅಪ್ಲೈ ಮಾಡೋದು ಎಲ್ಲಿಗೆ, ಮುಖಕ್ಕೆ. ನನಗೆ ಇದು ಜೋಕ್ ಅನ್ನಿಸ್ತದೆ, ಶ್ಯಾಂಪು ಮುಖಕ್ಕೆ. ಅದು ಆ ಶ್ಯಾಂಪುನ ನಿಜ ಹೇಳ್ಬೇಕಂದ್ರೆ ನಾನು ಅಂದರೆ ಅಂಡರ್ ಎಸ್ಟಿಮೇಟ್ ಮಾಡ್ತಲ್ಲ, ಅಂಥ ಶ್ಯಾಂಪುಗಳನ್ನ ನಾವು ತಲೆಗೇನೆ ಹಾಕೋದಿಲ್ಲ, ಗಾಡಿ ತೊಳಿಲಿಕ್ಕೆಲ್ಲ ಯೂಸ್ ಮಾಡ್ತೇವೆ. ಅಂಥ ಶ್ಯಾಂಪುನ ಮುಖಕ್ಕೆ ಹಾಕ್ಬೇಕಂತೆ. ಒಂದು ತಿಳ್ಕೊಳ್ಳಿ, ಮುಖದ ಸ್ಕಿನ್ ಎಷ್ಟು ಸೆನ್ಸಿಟಿವ್ ಅಂತ ಹೇಳಿದ್ರೆ ಉಂಟಲ್ಲ, ನಿಮ್ಮ ಬಾಕಿ ಸ್ಕಿನ್ ಹಾಗೆ ಅಲ್ಲ. ಕಣ್ಣ ಹತ್ರ ಇನ್ನೂ ಜಾಗ್ರತೆ ಆಗಿರ್ಬೇಕು. ಮುಖದ skin delicate compared to your skin from other parts, ಆಯ್ತಾ? ಅಂಥದ್ರಲ್ಲಿ ಅದನ್ನ ಮುಖಕ್ಕೆ ಹಾಕಬೇಕು. ಮತ್ತೆ ನಿಮಗೆ ಡಾರ್ಕ್ ಸರ್ಕಲ್ ಇದ್ರೆ ನೀವು ಹಾಕ್ಬೋದು, ಏನು ಇದರಿಂದ ಎಫೆಕ್ಟ್ ಇಲ್ಲ ಅಂತ ಎಷ್ಟು ಧೈರ್ಯವಾಗಿ ಹೇಳ್ತಾರೆ. ಅದನ್ನ ಇಷ್ಟು ಜನ ಮಾಡ್ತಾರೆ ಕೂಡ. ನನಗೆ ಅಲ್ಲಿ ಹೆದರಿಕೆ ಆಗ್ತದೆ. ನೀವು ಅಂದ್ರೆ ಒಂದು ಪ್ರಾಬ್ಲಮ್ ಬಂತು ಅದನ್ನ ಸಾರ್ಟ್ ಔಟ್ ಮಾಡ್ಲಿಕ್ಕೆ ಹೋಗಿ ಉಂಟಲ್ಲ, ಇನ್ನಷ್ಟು ಪ್ರಾಬ್ಲಮ್ನ ಎಳ್ಕೊಳ್ತೀರಿ, ಇನ್ನಷ್ಟು ಸ್ಕಿನ್ ಡ್ಯಾಮೇಜ್ಗಳನ್ನ ಮಾಡ್ಕೊಳ್ತೀರಿ. ನನಗೆ ಅದು ಹೆದರಿಕೆ ಆಗ್ತಾ ಉಂಟು. ಜೆನ್ಯೂನ್ ಆಗಿದ್ರೆ ಎಲ್ಲ ಪ್ರಾಡಕ್ಟ್ಸ್ ಉಂಟಲ್ಲ, ನ್ಯಾಚುರಲ್ ಆಗಿದ್ರೆ ತಪ್ಪಲ್ಲ. ಕ್ಲಿಕ್ ಬೇಟ್ ಮಾಡ್ತಾರೆ, ಸಿ ವ್ಯೂಸ್ ಎಲ್ರಿಗೂ ಇಷ್ಟ ಇರ್ತದೆ, ವ್ಯೂಸ್ ಮಾಡಬೇಕು, ನಾವು ಯೂಟ್ಯೂಬ್ ಬಂದಮೇಲೆ ಏನೋ ಒಂದು ಅರ್ನ್ ಮಾಡಬೇಕು ಅಂತ. ಬಟ್ ಈ ರೀತಿ ಅಲ್ಲ, ಇದು ಖಂಡಿತ ಒಳ್ಳೆಯ ರೀತಿ ಅಲ್ಲ. ನಾವು ವ್ಯೂಸ್ ಪಡಿಬೇಕಾದ್ರೆ ಅಥವಾ ಅರ್ನಿಂಗ್ಸ್ ಮಾಡಬೇಕಾದ್ರೆ ಯಾವಾಗಲೂ ಟ್ರೂ ಇರಬೇಕು ನಮ್ಮ ಸೆಲ್ಫಿಗೆ. ಅಟ್ಲೀಸ್ಟ್ ಟೈಟಲ್ ಅಥವಾ ಥಂಬ್ನೇಲ್ ನಾನು ಆ ರೀತಿ ಹಾಕಿದ್ದು ಅದಕ್ಕೋಸ್ಕರ ಜನಗಳು ನೋಡ್ತಾರೆ, ಇದರಿಂದಾಗಿ ಸ್ವಲ್ಪ ಕಲ್ತ್ಕೊಳ್ಳಿ ಅಂತ ಆಯ್ತಾ. ಈಗ ನೋಡುವ ನಮ್ಮ ಈ ಬಂಗು ಮಾರ್ಕಿಗೆ ಏನುಂಟು, ಹೋಮ್ ರೆಮಿಡೀಸ್ ಹೇಗೆ ವರ್ಕ್ ಆಗ್ತದೆ ಅನ್ನೋದು ಅಥವಾ ಏನೇನು ಬೇಕು ಅಂತ ಹೇಳಿದ್ರೆ, ಒಂದು ನಾನು ಹೇಳ್ತೇನೆ, ಪ್ಯಾಚ್ ಟೆಸ್ಟ್ ಮಾಡಿ. ನೀವು ಏನೇ ರೆಮಿಡೀಸ್ ಮಾಡಿ, ಅದು ಯಾರದೇ ವಿಡಿಯೋ ನೋಡ್ಕೊಂಡು ಮಾಡಿ, ನಂದು ವಿಡಿಯೋ ಆಗಿರ್ಬೋದು, ನಾನು ರಿಸರ್ಚ್ ಮಾಡಿದ್ದೇನೆ ನನಗೆ ಸೆಟ್ ಆಗ್ತದೆ ಅಂದರೆ ನಿಮಗೆ ಸೆಟ್ ಆಗಬೇಕು ಅಂತ ಇಲ್ಲ. ನೀವು ಅದನ್ನು ಅಪ್ಲೈ ಮಾಡೋ ಮುಂಚೆ ಪ್ಯಾಚ್ ಟೆಸ್ಟ್ ಮಾಡಿ. ನೀವು ಇಲ್ಲಿ ಹಚ್ಕೋಬೋದು, ಅದನ್ನು ಒಣಗಿ ತೆಗೆದಾದ್ಮೇಲೆ ಒಂದು ದಿನ ಕಾಯಿರಿ, ಅಲ್ಲಿ ಏನು ನಿಮಗೆ ರಿಯಾಕ್ಷನ್ ಆಗಲಿಲ್ಲ ಹೇಳಿದ್ರೆ ನೀವು ಮತ್ತೆ ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳಿ, ಅಥವಾ ಇಲ್ಲೇ ಒಂದು ಸ್ವಲ್ಪ ಅಪ್ಲೈ ಮಾಡ್ಕೊಳ್ಳಿ. ಯಾಕಂದರೆ ಸ್ಕಿನ್ ಇದು ಫೇಸ್ ಆಗಿರೋದ್ರಿಂದ ನಿಮಗೆ ಜಾಸ್ತಿ ಗೊತ್ತಾಗ್ತದೆ ಅದು ಸೂಟೇಬಲ್ ಅಲ್ವಾ ಅಂತ. ದಯವಿಟ್ಟು ಸೀದಾ ಏನೋ ಅದನ್ನ ಮಿಕ್ಸ್ ಮಾಡಿ ಮುಖಕ್ಕೆಲ್ಲ ಹಾಗೆ ಹಚ್ಕೊಳ್ಳಿಕ್ಕೆ ಹೋಗಬೇಡಿ, ಸ್ಕಿನ್ ಇನ್ನೂ ಡ್ಯಾಮೇಜ್ ಆಗ್ತದೆ, ನಿಮ್ಗಿರುವಂಥ ಕಂಡೀಷನ್ಸ್ ಇನ್ನೂ ವರ್ಸ್ ಆಗ್ತದೆ ಆಯ್ತಾ. ಮತ್ತೆ ಏನು ಮಾಡಬೇಕು, ನೀವು ಸ್ವಲ್ಪ ರಿಸರ್ಚ್ ಮಾಡಬೇಕು ನಿಮ್ಮ ಸ್ಕಿನ್ ಕನ್ಸರ್ನ್ಸ್ ಬಗ್ಗೆ. ನನಗೆ ಬಂಗು ಇಲ್ಲ, ನಾನು ನಿಮಗೋಸ್ಕರ ಬಂಗು ಏನು, ಅದು ಯಾವುದರಿಂದ ಆಗ್ತದೆ, ಅದಕ್ಕೆ ಏನೇನು ಅಂತ ನಾನು ಕಂಡು ಹಿಡಿದಿದ್ದೇನೆ, ಬರ್ಕೊಂಡು ಇಟ್ಕೊಂಡಿದ್ದೇನೆ. ಈಗ ನಿಮಗೆ ಬಂಗು ಉಂಟು ಹೇಳಿದರೆ ನೀವು ಸ್ವಲ್ಪ ಚೆಕ್ ಮಾಡಬೇಕು. ಫೋನಲ್ಲಿ ಹಾಕಿ, ಕ್ರೋಮಲ್ಲಿ ಹಾಕಿ, ಗೂಗಲಲ್ಲಿ ಹಾಕಿ, ನಿಮ್ಗೆ ಎಲ್ಲ ಹಾಕಿದ್ರು ಅಟ್ಲೀಸ್ಟ್ ಟೈಪ್ ಮಾಡ್ಲಿಕ್ಕೆ ಬಂದಿಲ್ಲ ಅಂದರೆ ನೀವು ಸ್ಪೀಕರಲ್ಲಿ ಹೇಳಿದ್ರು ಅದ್ರ ಬಗ್ಗೆ ಡೀಟೇಲ್ಸ್ ಬರ್ತದೆ. ನಂಗೆ ಈ ಥರ ಪ್ರಾಬ್ಲಮ್ ಉಂಟು, ಹೋಮ್ ರೆಮಿಡೀಸ್ ಏನೇನು ಉಂಟು ಅಂತ. ಸೊ ನ್ಯಾಚುರಲ್ ರೆಮಿಡೀಸ್ಗಳು ಬರ್ತದೆ ಅಲ್ಲಿ. ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ನೀವು ಹೇಗೆ ಒಂದು ಫೇಸ್ ಪ್ಯಾಕ್ಸ್ ಯೂಸ್ ಮಾಡ್ಬೋದು, ಅದರಿಂದ ಹೇಗೆ pigmentation ಎಷ್ಟು ಟೈಮಲ್ಲಿ ರೆಡ್ಯೂಸ್ ಆಗ್ತದೆ ಅಂತಲೂ ಬರ್ತದೆ ಆಯ್ತಾ. ಈ ಹೋಮ್ ರೆಮಿಡೀಸ್ ಎಲ್ಲ ನಿಮಗೆ ಒಂದು ನೈಟಲ್ಲಿ, ಒಂದು ವೀಕಲ್ಲಿ ಅಥವಾ ಒಂದು ಡೇಯಲ್ಲಿ ಎಲ್ಲ ಚಾನ್ಸೇ ಇಲ್ಲ ರಿಸಲ್ಟ್ ಕೊಡಲಿಕ್ಕೆ ಆಯಿತಾ. ಏನಿಲ್ಲ ಅಂದ್ರೆ ನೀವು ಕನ್ಸಿಸ್ಟೆಂಟ್ ಆಗಿ 2 ತಿಂಗಳಾದರೂ ಯೂಸ್ ಮಾಡಬೇಕು, ಅಟ್ಲೀಸ್ಟ್ 60 ಡೇಸ್ ನೀವು ಯೂಸ್ ಮಾಡಿದರೆ ನಿಮಗೆ ಅದು ರಿಸಲ್ಟ್ಸ್ ತೋರಿಸ್ಲಿಕ್ಕೆ ಶುರು ಮಾಡ್ತದೆ. ಆಮೇಲೆ ಅದು ಬೇಗ ನ್ಯಾಚುರಲ್ ವೇಯಲ್ಲಿ ಕಮ್ಮಿ ಆಗ್ತದೆ. ಸನ್ಸ್ಕ್ರೀನ್ ಉಂಟಲ್ಲ, ನಿಮಗೆ 30 ಇದ್ರೆ ಸಾಕು, ಮನೆಯಲ್ಲೇ ನೀವು ಇರ್ತೀರಾ ಅಂತ ಹಾರ್ಶ್ ಸನ್ಲೈಟ್ಗೆ ನೀವೆಲ್ಲ ಹೋಗೋದಿಲ್ಲ ಹೇಳಿದರೆ 30 ಇರುವಂಥ ಸನ್ಸ್ಕ್ರೀನ್ ಸಾಕು. ಮತ್ತೆ ಆದಷ್ಟು ಉಂಟಲ್ಲ ಮಾರ್ನಿಂಗ್ ಸನ್ಲೈಟಿಗೆ ನಿಮ್ಮ ಮೈನ ಕೊಡಿ, ಅಂದರೆ ನೀವು ಆ ಬಿಸಿಲಲ್ಲಿ ಹೋಗಿ ನಿಂತ್ಕೊಳ್ಳಿ. ನೀವು ಏನಾದ್ರು ನೈಟಿ ಹಾಕಿದ್ರೆ ಅಥವಾ ಪ್ಯಾಂಟ್ ಎಲ್ಲ ಹಾಕಿದ್ರೆ ಅದನ್ನ ಮೊಣಗಂಟುವರೆಗೂ ಮೇಲೆ ಮಾಡಿ, ನಿಮ್ಮ ಕಾಲು ಮತ್ತೆ ನಿಮ್ಮ ಮೈ ಎಲ್ಲೆಲ್ಲಿ ಎಕ್ಸ್ಪೋಸ್ ಆಗ್ತದಲ್ಲ ಅದೆಲ್ಲ ಸ್ವಲ್ಪ ಬಿಸಿಲಿಗೆ ನೀವು ನಿಂತ್ಕೊಳ್ಳಿ. ಬೆಳಗಿನ ಎಳೆ ಬಿಸಿಲಿಗೆ ಒಂದು 7 ಗಂಟೆ 8 ಗಂಟೆ ಬಿಸಿಲಿಗೆ ನಿಂತ್ಕೊಳ್ಳಿ. ವೈಟಮಿನ್ ಡಿ ನಿಮ್ಮ ದೇಹಕ್ಕೆ ಸಿಗ್ತದೆ. ಆದಷ್ಟು ನಿಮ್ಮ ಬೆನ್ನು ಕಾಣಿಸೋ ಹಾಗೆ ಅಥವಾ ನಿಮ್ಮ ಕಾಲು ಕಾಣಿಸೋ ಹಾಗೆ ನೀವು ಸೂರ್ಯನ ಬಿಸಿಲಿಗೆ ಸ್ವಲ್ಪ ನಿಮ್ಮ ದೇಹನ ಒಡ್ಡಿ. ನೀವು ಬಿಸಿಲಲ್ಲಿ ಕೆಲಸ ಮಾಡ್ತೀರಿ, ಬಿಸಿಲಲ್ಲಿ ಓಡಾಡ್ತೀರಿ ಅಂತ ಹೇಳಿದ್ರೆ ನೀವು 50 ಇರುವಂಥ ಸನ್ಸ್ಕ್ರೀನ್ನ ಅಪ್ಲೈ ಮಾಡ್ಬೋದು. ಇನ್ನು ಮಾಸ್ಕ್ ಬಗ್ಗೆ ಬಂದ್ರೆ ಟರ್ಮರಿಕ್ ತುಂಬಾ ಒಳ್ಳೇದು. ಅದರಲ್ಲಿ ಕರ್ಕ್ಯುಮನ್ ಅಂತ ಒಂದು ಅಂದರೆ ಕಂಟೆಂಟ್ ಇರ್ತದೆ. ಅದು ನಿಮ್ಮ ಈ ಸ್ಪಾಟ್ಸ್ ರಿಡಕ್ಷನ್ಗೆ ತುಂಬ ಒಳ್ಳೆಯದು, ಅಂದರೆ ಈ ಡಾರ್ಕ್ ಪಿಗ್ಮೆಂಟೇಷನ್ಗೆಲ್ಲ ತುಂಬ ಒಳ್ಳೆಯದು. ಅದರೊಟ್ಟಿಗೆ ನೀವು ಮೊಸರು ಹಾಕೊಂಡು ಪೇಸ್ಟ್ ಮಾಡ್ಕೊಂಡು ಅಪ್ಲೈ ಮಾಡ್ಬೋದು. Best for pigmentation. ಎಲ್ಲೆಲ್ಲಿ ಉಂಟು ನೀವು ಅಲ್ಲಲ್ಲಿ ಅಪ್ಲೈ ಮಾಡಿ. ನಿಮಗೆ ಬಂಗು ಎಲ್ಲಿ ಉಂಟು ಕನ್ಸಿಸ್ಟೆಂಟ್ ಆಗಿರಿ, ಡೈಲಿ ಹಾಕಿ, ತೊಂದರೆ ಇಲ್ಲ. ಟರ್ಮರಿಕ್ ಮತ್ತೆ ಕರ್ಡ್ ಯೂಸ್ ಮಾಡೋದ್ರಿಂದ ಸ್ಕಿನ್ ತುಂಬ ಎಕ್ಸ್ಫೋಲಿಯೇಟ್ ಆಗೋದಿಲ್ಲ, ಮೈಲ್ಡ್ ಎಕ್ಸ್ಫೋಲಿಯೇಟ್ ಆಗ್ತದೆ. ಅದರಿಂದ ಏನು ನಿಮಗೆ ಇಫೆಕ್ಟ್ ಇಲ್ಲ. ಬಟ್ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಒಬ್ಬೊಬ್ಬರಿಗೆ ಹಳದಿ ಆಗದೆ ಇರ್ಬೋದು, ಒಬ್ಬೊಬ್ಬರಿಗೆ ಮೊಸರು ಅಲರ್ಜಿ ಇರ್ಬೋದು, ಆಯ್ತಾ? ಸೊ ನೀವು ಟೆಸ್ಟ್ ಮಾಡ್ಕೊಳ್ಳಿ, ನಿಮಗೆ ಅದು ಪಾಸ್ ಅಂತ ಅನಿಸ್ತದೆ ಅದನ್ನ ಕಂಟಿನ್ಯೂಸ್ ಆಗಿ ಮಾಡಿ, ಡೈಲಿ ಅಪ್ಲೈ ಮಾಡಿ, ಟೈಮ್ ಕೊಡಿ. ಅಷ್ಟು ವರ್ಷದಿಂದ ಉಂಟು ಹೇಳಿದ್ರೆ ನಿಮಗೆ ಒಂದು ದಿನದಲ್ಲಿ ಹೋಗ್ಬೇಕು ಹೇಳಿದ್ರೆ ಅನ್ಯಾಯ ಅಲ್ವಾ? ಸ್ವಲ್ಪ ನ್ಯಾಯದಲ್ಲಿ ಇರಬೇಕು, ಸ್ವಲ್ಪ ವೆಯ್ಟ್ ಮಾಡಬೇಕು, ಸ್ವಲ್ಪ ಪೇಷನ್ಸ್ ಇರಬೇಕು. ಈಗ ನಿಮಗೆ ಟ್ಯಾನಿಂಗ್ ಆಗಿದೆ, ಬಿಸಿಲಿಗೆ ಹೋಗಿ ಬಂದಿದ್ದೀರ ಎಲ್ಲೋ ಒಂದಿನ ಮರ್ತು ಹೋಗಿದೆ ಸನ್ಸ್ಕ್ರೀನ್ ಹಾಕ್ಲಿಕ್ಕೆ, ಫ್ರೆಶ್ ಸನ್ ಟ್ಯಾನ್ ಏನುಂಟಲ್ಲ ಅದನ್ನ ರೆಡ್ಯೂಸ್ ಮಾಡಲಿಕ್ಕೆ ಬೆಸ್ಟ್ ರೆಮಿಡಿ ಹೇಳಿದ್ರೆ ಆಲೋವೆರಾ. ಫ್ರೆಶ್ ಆಲೋವೆರಾ ಎಲೆ ತಗೊಳ್ಳಿ, ಕಟ್ ಮಾಡಿ ಅದನ್ನ ರಬ್ ಮಾಡಿ ಮುಖಕ್ಕೆ, ಆದ್ರೆ ಮುಖಕ್ಕೆ, ಕೈಗೆ, ಎಲ್ಲಿ ಎಲ್ಲಿ ಸನ್ ಎಕ್ಸ್ಪೋಜರ್ ಆಗಿ ಸನ್ ಟ್ಯಾನ್ ಆಗಿದೆ, ಫ್ರೆಶ್ ಸನ್ ಟ್ಯಾನ್ ನಾನು ಹೇಳ್ತಿರೋದು, ನಿಮಗೆ ಮಾರ್ಕ್ ಆಗಿ ಕಪ್ಪಾಗಿದ್ದಲ್ಲ, ಮಾರ್ಕ್ ಆಗಿ ಸ್ವಲ್ಪ ರೆಡ್ಡಿಶ್ ಇರ್ತದೆ ನೋಡಿ, ಅದು ಫ್ರೆಶ್ ಸನ್ ಟ್ಯಾನ್. ಅದಕ್ಕೆ ನೀವು ಅಪ್ಲೈ ಮಾಡಿ, ಖಂಡಿತ ಆ ಸನ್ ಟ್ಯಾನ್ ಹೋಗ್ತದೆ. ನೀವು aloe vera gel, fresh aloe vera ಜೆಲ್ನ use ಮಾಡಬೇಕು, ಸ್ಟೋರ್ ಬಾಟ್ ಅಲ್ಲ. ಈ ಆಲೋವೆರಾದಲ್ಲಿ ಉಂಟಲ್ಲ ಅಲಾಯ್ನ್ ಅಂತ ಒಂದು ಕಂಟೆಂಟ್ ಇರ್ತದೆ, ಅದು ತುಂಬಾ ಒಳ್ಳೇದು ನಿಮ್ಮ ಈ ಒಂದು ಇರಿಟೇಷನ್ನ ರೆಡ್ಯೂಸ್ ಮಾಡಲಿಕ್ಕೆ, ರೆಡ್ನೆಸ್ನ ರೆಡ್ಯೂಸ್ ಮಾಡಲಿಕ್ಕೆ ಅದು ತುಂಬಾ ಒಳ್ಳೇದು, ಕೂಲಿಂಗ್ ಎಫೆಕ್ಟ್ ಕೊಡ್ತದೆ. ಇನ್ನು ಕೆಲವರು ತೋರಿಸ್ತಾರೆ ಲೆಮನ್ ಜ್ಯೂಸ್ ಎಲ್ಲ ಯೂಸ್ ಮಾಡೋದು, 1 ಸ್ಪೂನ್ 2 ಸ್ಪೂನ್ ಹಾಕಿ ಅಂತ ನಾನು ಹೇಳೋದಿಲ್ಲ, ಡ್ರಾಪ್ ಅಲ್ಲಿ ಓಕೆ. ಬಟ್ ತುಂಬಾ ಲೆಮನ್ ಯೂಸ್ ಮಾಡೋದ್ರಿಂದ ಉಂಟಲ್ಲ ನಿಮ್ ಸ್ಕಿನ್ ಸೆನ್ಸಿಟಿವ್ ಆಗ್ತದೆ, ಸನ್ ಸೆನ್ಸಿಟಿವಿಟಿ ಶುರು ಆಗ್ತದೆ. ಅಂದ್ರೆ ಸನ್ನಿಗೆ ಹೋದ್ರೆ ನಿಮ್ಗೆ ಆಗೋದಿಲ್ಲ, ಸ್ಕಿನ್ ತುಂಬಾ ಇರಿಟೇಷನ್ ಆಗೋದು, ತುಂಬಾ ರೆಡ್ನೆಸ್ ಆಗೋದು. ಹಾಗಾಗಿ ಲೆಮನ್ ಸ್ಕಿಪ್ ಮಾಡಿ ಹೇಳ್ಬೇಕಂದ್ರೆ. ಇನ್ನು ಗ್ರೀನ್ ಟೀ ಉಂಟಲ್ಲ ಅದು ತುಂಬಾ ಒಳ್ಳೇದು, ಈ ಮೆಲನಿನ್ ಅಂಶನ ಕಡಿಮೆ ಮಾಡ್ಲಿಕ್ಕೆ. ಅದರಲ್ಲಿ EGCG ಅಂತ ಒಂದು ಕಂಟೆಂಟ್ ಉಂಟು, ಅದು ನಿಮ್ಮ ಈ ಏನು ಮೆಲನಿನ್ ಬಿಲ್ಡಪ್ನ ರೆಡ್ಯೂಸ್ ಮಾಡಲಿಕ್ಕೆ ತುಂಬಾ ಹೆಲ್ಪ್ಫುಲ್. ಸೊ ಗ್ರೀನ್ ಟೀ ಹಾಕಿ ನೀವು ಮಾಸ್ಕ್ ಮಾಡ್ಬೋದು. ಕಡಲೆ ಹಿಟ್ಟಿಗೆ ಗ್ರೀನ್ ಟೀ ಹಾಕಿ, ಮೊಸರು ಹಾಕಿ ಅಥವಾ ಹಾಲಿಂದ ನೀರಿಂದ ಮಿಕ್ಸ್ ಮಾಡಿ ಅಪ್ಲೈ ಮಾಡಿ, ಆ ಏರಿಯಾಕ್ಕೆ ನೀವು ಅಪ್ಲೈ ಮಾಡಿ ಬಿಡಿ. ಇನ್ನೊಂದು ತುಂಬಾ ಪೋಟೆಂಟ್ ಆಗಿರುವಂತಹ ಇಂಗ್ರೀಡಿಯೆಂಟ್ ಹೇಳಿದ್ರೆ ಪೊಟ್ಯಾಟೊ ಜ್ಯೂಸ್. ಬಟಾಟೆ ಜ್ಯೂಸ್ ಅಥವಾ ಆಲೂಗಡ್ಡೆ ಜ್ಯೂಸ್ ಉಂಟಲ್ಲ, ತುಂಬಾ ಒಳ್ಳೆಯದು ನಿಮ್ಮ ಪಿಗ್ಮೆಂಟ್ನ ಫೇಡ್ ಮಾಡಲಿಕ್ಕೆ. ಇದು ನಾವು ಅಂಡರ್ ಐಗೂ ಅಪ್ಲೈ ಮಾಡ್ಬೋದು, ಅಥವಾ ಬಂಗಿನ ಮಾರ್ಕ್ಸ್ಗಳಿಗೂ ಅಪ್ಲೈ ಮಾಡ್ಬೋದು, ಅಥವಾ ಇನ್ಯಾವುದೇ ಪಿಗ್ಮೆಂಟೇಷನ್ಗಳಿಗೂ ಯೂಸ್ ಮಾಡ್ಬೋದು. ಪೊಟ್ಯಾಟೊ ಜ್ಯೂಸ್ನ ನೀವು ನೀರು ಬದಲಿಗೆ ಅಥವಾ ಮೊಸರು ಬದಲಿಗೆ ಅದನ್ನೇ ಕಡಲೆ ಹಿಟ್ಟು ಅಥವಾ ಅಕ್ಕಿ ಹಿಟ್ಟಿಗೆ ಹಾಕೊಂಡು ಮಿಕ್ಸ್ ಮಾಡಿ ಅಪ್ಲೈ ಮಾಡ್ಬೋದು. ಒಂದು ಒಳ್ಳೆ ಆಯಿಲ್ ಹೇಳಿದ್ರೆ ಕುಂಕುಮಾದಿ ತೈಲ ಹೇಳ್ತಾರಲ್ಲ, ಕುಂಕುಮಾದಿ ಆಯಿಲ್, ಅದು ಪ್ಯೂರೆಸ್ಟ್ ಫಾರ್ಮಲ್ಲಿ ಸಿಕ್ಕಿದ್ರೆ ತುಂಬಾ ಒಳ್ಳೇದು. ಸ್ವಲ್ಪ ಕಾಸ್ಟ್ಲಿ ಇರ್ತದೆ, ಬಟ್ ಅದು ನಿಮ್ಮ ಈ pigmentation ರೆಡ್ಯೂಸ್ ಮಾಡಲಿಕ್ಕೆ ತುಂಬಾನೇ ಹೆಲ್ಪ್ ಮಾಡ್ತದೆ. ಆ ಆಯಿಲ್ ಸಿಕ್ಕಿದ್ರೆ ನೀವು ಯೂಸ್ ಮಾಡ್ಬೋದು. ನಿಮ್ದು ಆಯಿಲಿ ಸ್ಕಿನ್ ಅಲ್ಲ ಹೇಳಿದ್ರೆ ಅದು ತುಂಬಾ ಆಯಿಲಿ ಇರೋದಿಲ್ಲ. ನೀವು ರಾತ್ರಿ ಮಲಗುವಾಗ ಅದನ್ನ ಅಪ್ಲೈ ಮಾಡಿ ಬೆಳಗ್ಗೆ ನೀವು ಫೇಸ್ ವಾಶ್ ಎಲ್ಲ ಮಾಡ್ಕೊಳ್ಬೋದು, ತೊಂದರೆ ಇಲ್ಲ. ಆದ್ರೂ ಇನ್ ಕೇಸ್ ನಿಮಗೆ ತುಂಬಾ ಆಯಿಲಿನೆಸ್ ಆಗ್ತದೆ ಅಥವಾ ಏನಾದ್ರೂ ಸ್ಕಿನ್ ಅಂದ್ರೆ ಆಕ್ನೆಗಳು ಶುರು ಆಗ್ತದೆ ಹೇಳಿದ್ರೆ ಆಯಿಲಿ ಸ್ಕಿನ್ ಅವ್ರನ್ನ ಸ್ಕಿಪ್ ಮಾಡಿ ಬೇರೆ ಸ್ಕಿನ್ ಟೈಪ್ ಅವರು ಕುಂಕುಮಾದಿ ತೈಲಂನ ಯೂಸ್ ಮಾಡ್ಬೋದು. ಇದಾಯ್ತು ಎಕ್ಸ್ಟರ್ನಲ್ ನೀವೇನ್ ಕೇರ್ ಮಾಡ್ಬೋದು, ಹೊರಗಡೆಯಿಂದ ನೀವು ಅದನ್ನ ಹೇಗೆ ಕೇರ್ ತಗೊಂಡು ಮ್ಯಾನೇಜ್ ಮಾಡ್ಬೋದು ನಿಮ್ಮ ಸ್ಪಾಟ್ಸ್ನ ಅಂತ. ಈಗ ಬರ್ತದೆ ಅಂತಲ್ಲ ಆ್ಯಕ್ಚುಯಲ್ ವಿಷಯ, ನೀವು ಏನು ತಗೊಳ್ಬೇಕು ಒಳಗೆ. ಬರೀ ಹೊರಗಡೆಯಿಂದ ನಾವು ಏನು ಮಾಡಿದ್ರು that's of no use. ನೀವು ಇನ್ಸೈಡಿಂದ ಗ್ಲೋ ಆಗಬೇಕು, ಇನ್ಸೈಡಿಂದ ಹೆಲ್ದಿ ಆಗಿರ್ಬೇಕು ಹೇಳಿದ್ರೆ ನೀವು ಏನಾದರೂ ಇಂಟೇಕ್ ಉಂಟಲ್ಲ ಅದು ಅಷ್ಟೇ ಹೆಲ್ದಿಯಾಗಿರಬೇಕು. ಫಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಹೇಳಿದರೆ ನೀರು. ದಿನಕ್ಕೆ 8ರಿಂದ 10 ಗ್ಲಾಸ್ ನೀರು ಕುಡಿ. ಒಂದು ದೊಡ್ಡ ಬಾಟಲ್ ಇಟ್ಕೊಳ್ಳಿ, ಅದಕ್ಕೆ ನೀವು ಮೆಷರ್ ಮಾಡಿ ಹಾಕೊಳ್ಳಿ. ನಿಮಗೆ ಬಾಯಾರಿಕೆ ಆದಾಗ ಅಥವಾ ಒಂದೊಂದ್ಸತಿ ಹಸಿವು ಆಗ್ತದೆ ನೋಡಿ, ಜೋರು ಹಸಿವು ಆಗ್ತಿರ್ತದೆ, ಏನು ತಿನ್ಬೇಕು ಅನ್ಸ್ತದೆ, ಅಂತ ಟೈಮಲ್ಲಿ ನೀವು ನೀರು ಕುಡಿದ್ರೆ ಉಂಟಲ್ಲ ಹಸಿವು, ಅದು ಸುಳ್ಳು ಹಸಿವೆ ಆದರೆ ಅದು ಅಲ್ಲಿಗೆ ಕಮ್ಮಿ ಆಗ್ತದೆ, ಮತ್ತೆ ನಿಮ್ಗೆ ಹಸಿವು ಆಗೋದಿಲ್ಲ. ನೀರು ಕುಡಿದ್ರೆ ಸರಿ ಹೋಗ್ತದೆ. ನಿಜವಾದ ಹಸಿವಾದ್ರೆ ಮತ್ತೆ ನಿಮ್ಗೆ ಹಸಿವಾಗ್ತದೆ ನೀರು ಕುಡ್ದ ಮೇಲೆ, ಆವಾಗ ನೀವೇನಾದ್ರು ತಿನ್ಕೊಳ್ಬೋದು. ಇಲ್ಲಾಂದ್ರೆ ಹಸಿವಾದಾಗೆಲ್ಲ ತಿನ್ನೋ ಬದಲು ನೀರು ಕುಡಿದ್ರೆ ನಿಮಗೆ ಕ್ಯಾಲರಿನೂ ಕಮ್ಮಿ ಆಗ್ತದೆ, ಮತ್ತೆ ಹೊಟ್ಟೆನೂ ತುಂಬುತ್ತದೆ, ನಿಮ್ಮ ವಾಟರ್ ಇಂಟೇಕು ದಿನಕ್ಕೆ ಸರಿ ಆಗ್ತದೆ. ನಿಮಗೆ ಬಾಯಾರಿಕೆ ಆದಾಗ ಅಥವಾ ಹಸಿವು ಅಂತ ಆದಾಗ, ಊಟದ ಟೈಮಿಂಗ್ಸ್ ಬಿಟ್ಟು ನಾನು ಹೇಳ್ತಿರೋದು, ಊಟದ ಟೈಮಿಂಗ್ಸ್ ಅಲ್ಲಿ ಊಟ ಮಾಡಿ ತಿಂಡಿ ತಿನ್ನಿ ಅದೇ ಹೇಳ್ತಾ ಇಲ್ಲ. ಬಾಕಿ ಟೈಮಲ್ಲಿ ನಿಮಗೆ ಹಸಿವಾದಾಗ ನೀರು ಕುಡಿದ್ರೆ ನಿಮ್ಮ ನೀರು ಇಂಟೇಕ್ ಬಾಡಿಗೆ ಹೋಗ್ತದೆ ಜಾಸ್ತಿ, ತುಂಬಾ ಇಂಪಾರ್ಟೆಂಟ್. ವೈಟಮಿನ್ ಸಿ ನೀವೇನು ಔಟರ್ ಲೇಯರ್ ಅಲ್ಲಿ ಹಚ್ಕೊಳ್ತೀರಲ್ಲ, ಅದು ನೀವು ತಗೊಳ್ಳೋದು ಅಷ್ಟೇ important. Vitamin C rich foods ತಿನ್ಬೋದು. ಅದರಲ್ಲಿ ನಿಮಗೆ ಬರ್ತದೆ ಸಿಟ್ರಸ್ ಫ್ರೂಟ್ಸ್, ಅಂದ್ರೆ ಆರೆಂಜ್ ಆಗ್ಬೋದು, ಮೂಸಂಬಿ, ಪೇರಳೆ ಉಂಟಲ್ಲ, ಅದರಲ್ಲಿ ವೈಟಮಿನ್ ಸಿ ತುಂಬಾ ಜಾಸ್ತಿ ಉಂಟು ಕಂಪೇರ್ಡ್ ಟು ಆರೆಂಜ್. ಹಾಗಾಗಿ ನೀವು ನೋಡ್ಕೊಳ್ಳಿ, ಸರ್ಚ್ ಮಾಡ್ಕೊಳ್ಳಿ ವೈಟಮಿನ್ ಸಿ ರಿಚ್ ಫ್ರೂಟ್ಸ್ ಯಾವ್ದು ಯಾವ್ದು ಅಂತ, ಅದನ್ನ ನಿಮ್ಮ ಡಯಟ್ ಅಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಳಿ. ಬೆರೀಸ್ ಬರ್ತದೆ, ಸ್ಟ್ರಾಬೆರೀಸ್, ಬ್ಲೂಬೆರೀಸ್ ಎಲ್ಲ ನಿಮಗೆ ಅವೈಲೇಬಲ್ ಇದ್ರೆ ನಿಮಗೆ ತಗೊಳ್ಬೋದು ಅನ್ಸಿದ್ರೆ ಅದನ್ನ ತಗೊಳ್ಳಿಲ್ಲ, ಅದನ್ನ ಸ್ಕಿಪ್ ಮಾಡಿ. ನಾರ್ಮಲ್ ಆರೆಂಜ್ ಸೀಸನಲ್ ಫ್ರೂಟ್ಸ್ ತಿನ್ನಿ. ಅದರಲ್ಲಿ ಎಲ್ಲ ಅಂದ್ರೆ ಒಂದು ಹಣ್ಣು ಹೇಳಿದ್ರೆ ಅದರಲ್ಲಿ ಎಲ್ಲಾನು ಇರ್ತದೆ, ಬರೀ ಒಂದೊಂದೇ ಅಂತ ಅಲ್ಲ, ಸೀಸನ್ ಅಲ್ಲಿ ಬರೋದಂತ ಅದನ್ನ ಆ ಸೀಸನ್ ಅಲ್ಲಿ ತಿನ್ಕೊಳ್ಳಿ. ಟೊಮ್ಯಾಟೋಸ್ ಅದು ವೈಟಮಿನ್ ಸಿ ರಿಚ್. ದೊಣ್ಣೆ ಮೆಣಸಿನ್ಕಾಯಿ, ದಪ್ಪ ಮೆಣಸಿನ್ಕಾಯಿ ಅದು ಒಳ್ಳೇದು, ವೈಟಮಿನ್ ಸಿ ರಿಚ್ ಫುಡ್ ಅಲ್ಲಿ ಬರ್ತದೆ ಅದನ್ನು. ನೆಕ್ಸ್ಟ್ ಹೇಳಿದ್ರೆ ಆಂಟಿ ಆಕ್ಸಿಡೆಂಟ್ಸ್ ರಿಚ್ ಫುಡ್ ಮತ್ತೆ ಇದು ಗ್ಲುಟಾಥಿಯಾನ್ ರಿಚ್ ಫುಡ್ ಅಲ್ಲಿ ಅದರಲ್ಲಿ ಏನು ಬರ್ತದೆ ಹೇಳಿದ್ರೆ ಸ್ವಲ್ಪ ಕಾಸ್ಟ್ಲಿ ಫ್ರೂಟ್ಸ್ ಎಲ್ಲ ಅದರಲ್ಲಿ ಇನ್ಕ್ಲೂಡ್ ಆಗ್ತದೆ. ಹೇಳ್ಬೇಕಂದ್ರೆ ಅವಕಾಡೋ ಮತ್ತೆ ವಾಲ್ನಟ್ ಉಂಟಲ್ಲ, ಅದೆಲ್ಲ ನಿಮಗೆ ತುಂಬಾ ಹೆಲ್ದಿ ಫ್ಯಾಟ್ ಇರುವಂತ ಫುಡ್, ನಿಮಗೆ ನಿಮ್ಮ ದೇಹಕ್ಕೆ ಬೇಕಾದ ಹೆಲ್ದಿಯೆಸ್ಟ್ ಫ್ಯಾಟ್ ಇರೋದು ಅದರಲ್ಲಿ. ನೆಕ್ಸ್ಟ್ ಗ್ಲುಟಾಥಿಯಾನ್ ಅಂದ್ರೆ ಅದು ಒಂದು ನಮ್ಮ ಸ್ಕಿನ್ಗೆ ಫೇರ್ ಟೋನ್ ಕೊಡುವಂತ ಒಂದು ಕಂಟೆಂಟ್ ಆಯ್ತಾ. ನೀವು ನೋಡ್ಬೋದು ಗ್ಲುಟಾಥಿಯಾನ್ ಟ್ಯಾಬ್ಲೆಟ್ಸ್ ಬರ್ತದೆ ಈಗೆಲ್ಲ. ಅಂದ್ರೆ ಒಂದ್ ಟೈಮಲ್ಲಿ ಅದು ಸೆಲೆಬ್ರಿಟೀಸ್ ಎಲ್ಲ ಅದನ್ನ ತಗೊಳ್ತಾರೆ, ಅದರ ಇಂಜೆಕ್ಷನ್ ತಗೊಳ್ತಾರೆ, ಅದರ ಟ್ಯಾಬ್ಲೆಟ್ಸ್ ತಗೊಳ್ತಾರೆ ಅಂತೆಲ್ಲ ಸುದ್ದಿ ಆಗಿತ್ತು. ಅದು ನಮ್ಮ ಸ್ಕಿನ್ ಅಲ್ಲಿ ಮೆಲನಿನ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ ಮಾಡ್ತದೆ. ಸೊ ಅದು ನಮಗೆ ವೆಜಿಟೇಬಲ್ಸ್ ಅಲ್ಲಿ ಸಿಗ್ತದೆ ಹೇಳಿದ್ರೆ ಕ್ಯಾರೆಟ್ ಅಲ್ಲಿ ರಿಚ್ ಇರ್ತದೆ, ಮತ್ತೆ ಪಪಾಯದಲ್ಲಿ ಇರ್ತದೆ. ಇದಿಷ್ಟು ಮಾಡಿ, ಏನೇ ನೀವು ತಗೊಳ್ಬೇಕು ಹೇಳಿದೆ ಅದನ್ನ ಇನ್ಕಾರ್ಪೊರೇಟ್ ಮಾಡಿ, ಏನೇ ನೀವು ಹಚ್ಬೋದು ಹೇಳಿದೆ ಅದನ್ನ ಯೂಸ್ ಮಾಡಿ. ಕ್ಲಿಕ್ ಬೇಟ್ಸ್ಗೆ ಹೋಗಬೇಡಿ, ಅದನ್ನ ಅಪ್ಲೈ ಮಾಡಬೇಡಿ. ವಿಡಿಯೋ ನೋಡಿ ಅದನ್ನ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಅದನ್ನ ನೀವು ಏನು ರಿಸರ್ಚ್ ಮಾಡದೆ, ಅದ್ರ ತಲೆ ಬುಡ ಯೋಚನೆ ಮಾಡದೆ ನೀವು ಅದನ್ನ ಅಪ್ಲೈ ಮಾಡಿ ನಿಮ್ಮ ಇರುವಂತ ಸ್ಕಿನ್ನ ಹಾಳು ಮಾಡ್ಕೋಬೇಡಿ. ಸ್ಕಿನ್ ಬ್ಯಾರಿಯರ್ ಡ್ಯಾಮೇಜ್ ಆದರೆ ತುಂಬಾ ಕಷ್ಟ ಅದನ್ನ ರಿಪೇರ್ ಮಾಡಲಿಕ್ಕೆ.
ದೇವರು ನಮಗೆ ಚೆನ್ನಾಗಿ ಕೊಟ್ಟಿದ್ದಾರೆ ಅಲ್ವಾ, ಅದನ್ನು ಕಾಪಾಡ್ಕೊಳ್ಳೋಣ ಅಷ್ಟೆ. ಇನ್ನು ನಮ್ಮಂಥ ಜೆನ್ಯೂನ್ ವಿಡಿಯೋ ಮಾಡೋರ್ಗೂ ಸಪೋರ್ಟ್ ಮಾಡಿ, ನಿಮ್ಮ ಸುತ್ತಮುತ್ತ ಇರೋರ್ಗೂ ಶೇರ್ ಮಾಡಿ. ಈ ವಿಡಿಯೋ ಏನಾದರೂ ಹೆಲ್ಪ್ಫುಲ್, ಸ್ವಲ್ಪ ಆದರೂ ಹೆಲ್ಪ್ಫುಲ್ ಅಥವಾ ನಾಲೆಜಬಲ್ ಅಂತ ಅನಿಸಿದ್ರೆ ಲೈಕ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ತುಂಬ ಜನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಇದರಿಂದ ನೋಟಿಫಿಕೇಶನ್ ಬರ್ತದೆ. ನಾನು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫೈ ಆಗ್ತದೆ, ಇಂಥವರು ಈ ವಿಡಿಯೋ ಅಪ್ಲೋಡ್ ಮಾಡಿದ್ದಾರೆ ಅಂತ. ಆಗ ನೀವು ಫಸ್ಟ್ ವಿಡಿಯೋನ ನೋಡ್ಬೋದು. ಇಷ್ಟು ಹೇಳ್ತಾ ನಾನು ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. Thank you for watching. Bye.